ಪ್ರತಿ ವರ್ಷನೂ ಕೂಡ ಬಹಳ ಸುಂದರವಾಗಿರುವಂತಹ ಸಂಘಟನೆಯನ್ನು ಮಾಡಿ ಆ ಮೈಸೂರಿನಲ್ಲಿ ನಡೆಯುವಂತಹ ಉಪಾಧಿ ಒಳಗ ಬೇಲೂರಿನಲ್ಲಿ ಮಾಡಬೇಕು ಅಂತ ಸಂಕಲ್ಪವನ್ನು ತಟ್ಟಿ ಎಲ್ಲಾ ಯುವಕರನ್ನ ಒಂದು ಕಡೆ ಸೇರಿ ಸುಂದರವಾಗಿರುವಂತಹ ಭವಾನಿ ಉತ್ಸವವನ್ನು ಮಾಡುವಂತ ಕೀರ್ತಿ ಯಾರಿಗೆ ಸಲ್ತಂದ್ರೆ ನಮ್ಮ ಸೂರ್ಯಕಾಂತ್ ಚಿಲ್ಲಬಟ್ಟೆ ಅವರಿಗೆ ಸಲ್ತದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ನಮ್ಮ ಸೂರ್ಯಕಾಂತ್ ಚಿಲ್ಲಬಟ್ಟೆ ಅವರೇ, ವೇದಿಕೆ ಮೇಲೆ ಕೂತಿರುವಂತ ಎಲ್ಲ ಅನುಭಾವಿಗಳೇ ಹಾಗೂ ಎಲ್ಲ ನನ್ನ ತಂದೆ ತಾಯಂದ್ರೆ, ಬಹುಶಃ ನಾನು ಒಂದು ಮಾತನ್ನು ಹೇಳಕ್ಕೆ ಬಹಳ ಇಷ್ಟಪಡ್ತೇನೆ. ಮೈಸೂರಿನಲ್ಲಿ ನಡೆಯುವಂಥದ್ದು ಯಾವ ದಸರಾ ಅಂತ ಕೇಳಿದ್ರೆ ಅರಮನೆ ದಸರಾ ದರ್ಬಾರ್. ಮೈಸೂರಿನಲ್ಲಿ ನಡೆಯುವಂಥದ್ದು ಅರಮನೆ ದಸರಾ ದರ್ಬಾರ್ ಆಗಿದ್ರೆ, ಬಸವ ಕಲ್ಯಾಣದಲ್ಲಿ ನಡೆದಿದ್ದು ಅದು ಗುರುಮನೆ ದಸರಾ ದರ್ಬಾರ್. ಬಸವ ಕಲ್ಯಾಣದಲ್ಲಿ ಹನ್ನೊಂದು ದಿನಗಳ ಪರ್ಯಂತರವಾಗಿ ನಡೆದಿರುವಂಥದ್ದು ಅದು ಗುರುಮನೆ ದಸರಾ ದರ್ಬಾರ್. ಅದರ ಜೊತೆಗೇನೆ ಬೇಲೂರಿನಲ್ಲಿ ನಡೆಯುತ್ತಿರುವಂಥದ್ದು ನಮ್ಮೂರಿನ ದಸರಾ ದರ್ಬಾರ್ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಬೇಕಾಗ್ತದೆ. ಇವತ್ತು ನಮ್ಮೂರಿನ ಒಂದು ದಸರಾ ಮಹೋತ್ಸವನ ಮೈಸೂರಿಗಿಂತ ಕಡಿಮೆನಿಲ್ಲ ಅಂತಕ್ಕಂಥ ಆನೆ ಮೇಲೆ ಬಹುಶಃ ಅಂಬಾಭವಾನಿಯ ಭಾವಚಿತ್ರವನ್ನ ಇಟ್ಟು ಇವತ್ತು ಸುಂದರವಾಗಿರುವಂತಹ ಪ್ರತಿಯೊಂದು ಓಣಿಗಳಲ್ಲಿ ಆ ತಾಯಿಯ ಒಂದು ಅದ್ಭುತವಾಗಿರುವಂತಹ ಮೆರವಣಿಗೆ ನಡೀತದೆ ಅಂದ್ರೆ ಇದರಿಂದ ಶ್ರೇಯಸ್ ಯಾರಿಗಿದೆ ಅಂದ್ರೆ ನಿಮಗಿದೆ. ಅದಕ್ಕೆಲ್ಲ ಮಂಗಲ ಆಶೀರ್ವಾದ ಮಾಡಕ್ಕೆ ಯಾರು ಬಂದಾರ ಅಂದ್ರೆ ಸಾಕ್ಷಾತ್ ರೇಣುಕರನ್ನ ನಾವು ನೋಡಿಲ್ಲ. ಸಾಕ್ಷಾತ್ ರೇಣುಕರ ಪ್ರತಿರೂಪವಾಗಿ ನಿಮ್ಮೆಲ್ಲರಿಗೂ ಕೂಡ ಆಶೀರ್ವಾದ ಮಾಡಕ್ಕೆ ಯಾರು ಬಂದಾರ ಅಂದ್ರೆ ರಂಭಾಪುರಿ ಮಹಾ ಜಗದ್ಗುರುಗಳು ಬಂದಿದ್ದಾರೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಿಮಗೆಲ್ಲ ತಿಳಿಸಿ.